ಬನ್ನಿ ದುನ್ಮಲ್ಗೆ ಮಳ್ಳೆ ಮಗು ಹೂವು ತಂದಿದ್ದೀನಿ, ಬನ್ರಿ ಬನ್ರಿ. ಶುಕ್ರವಾರ ಇವತ್ತು, ಯಾರ್ಯಾರು ತಗೊಳ್ತೀರಾ ತಗೊಳ್ರಿ. ಪ್ರಿಯಕ ಹೂವು ಬ್ಯಾಡೇನು? ಬಾ ಬಾ ಬೇಗ. ಓಹೋ, ಬಾನವರು ಏನು ಅಪರೂಪಕ್ಕೆ ಹೂವು ತಗೊಂಡ್ಬಿಟ್ಟಿದ್ದೀರಾ? ಶುಕ್ರವಾರ ಅಂತಾನೇನು? ಇಷ್ಟೇನು ಹೂವನ್ನ ತರ್ತಾ ಇರಲಿಲ್ಲ ನೀವು ಯಾಕೆ? ಓ ಏನು ಮಾಡೋದಕ್ಕ, ವಿಪರೀತ ರೇಟು ತಗೊಬಂದು ನಾನು ಅದನ್ನ ಕಟ್ಟಿ ಮಾರಿದ್ರೆ ಏನಕ್ಕ ಸಿಗ್ತೈತೆ ನನಗೆ? ಅದಕ್ಕೆ ಕಮ್ಮಿ ಆಗಲಿ ಅಂತ ನಾನು ಸುಮ್ಮನೆ ಇದ್ದೆ. ಬೇರೆ ಬೇರೆ ತರಕಾರಿ ಎಲ್ಲ ಮಾರ್ತಿದ್ದೆ. ಅದಕ್ಕೆ ಹೂವು ಅಲ್ವಾ, ನೀವು ಇದಕ್ಕೆ ತಗೊಂತೀರಾ ಅಂತ ಇಲ್ಲಿಗೆ ಬಂದೆ. ಹ್ಞೂ ತಗೊಳಕ್ಕ, ಇಳಿಸಕ್ಕ. ಓಹೋ, ಮಳ್ಳೆ ಮಗು ದುಣ್ಮಲ್ಗೆ ಎಲ್ಲ ತಂದ್ಬಿಟ್ಟಿದ್ಯಾ? ಸಖತ್ತಾಗ ದುಣ್ಮಲ್ಗೆ ಹೆಂಗೆ ಮಳ? ಅಕ್ಕ ಬೇರೆ ಕಡೆ ಎಲ್ಲ 50 ರೂಪಾಯಿ ಅಕ್ಕ, ಬೇರೆಯವರಿಗೆಲ್ಲ 50 ಕೊಡೋದು ನಾನು, ನಿನಗೆ 40 ಮಾಡ್ಕೊಡ್ತೀನಿ ಅಕ್ಕ. ಇಲ್ಲ ಬಿಡು, ನಾನು ಕೊಡೋದೇ 30 ರೂಪಾಯಿ. ಕೊಡಂಗಿದ್ರೆ ಕೊಡು, ಇಲ್ಲಾಂದ್ರೆ ಬೇಡ ಅಷ್ಟೇ. ಅಕ್ಕೋ ಹಂಗೆ ಹೇಳ್ಬೇಡಕ್ಕ, ನೀನು ಪರಿಚಯ ಇದ್ದಳು, ಓ ನೀನು 5 ರೂಪಾಯಿ ಜಾಸ್ತಿ ಕೊಡು, 35 ಮಾಡ್ಕೊಡು. ಹ್ಞೂ ಸರಿನಾ? ಯಾರಿಗೂ ಹೇಳ್ಬೇಡ, ಬೇರೆಯವ್ರಿಗೆ ಒಟಾರದಾಗೆಲ್ಲ 40 50 ಅಂತಾನೆ ಹೇಳು ಸರಿನಾ? ಏನು ನೀನೊಬ್ಳು ಫ್ರೆಂಡು ಅಂತ ಕೊಡ್ತೀನಿ ಅಷ್ಟೇ, ಯಾವಾಗಲೂ ಹೂವು ತಗೊಂತೀಯ ಅಂತ. ಹಾಗೆ ನೋಡು, ನಿಂತ ಹೂವು ಅಂದ್ರೆ ನಂಗೆ ಬರೀ ಇಷ್ಟ. ದುನ್ಮಲ್ಗೆ ಮಳ್ಳೆ ಮಗು ಫ್ರೆಶ್ ಫ್ರೆಶ್ ಆಗಿ ತರ್ತೀಯ. ತಾಳು ಗಂಗಕ್ಕ ಏನು ಕರಿತೀನಿ, ಆ ಲಕ್ಷ್ಮಮ್ಮ ಏನು ಕರಿತೀನಿ, ತಗೊಳ್ತವೇನ ತಗೊಳ್ಳಿ. ಓ ಗಂಗಕ್ಕ, ಲಕ್ಷ್ಮಕ್ಕ ಬರ್ರಿ, ಹೂವು ಬಂದೈತೆ, ಬೇಗ ತಾಳ್ರಿ.
ಹೆಂಗೆ ಮಳ ಹೂವ ತಗಂತಾಳೆ, ತಲೆ ಕೂದಲೇ ಇಲ್ಲ ಉದ್ರೋಗೈತೆ. ಈ ಮುದುಕಿಗೆ ಹೂವು ಬೇರೆ ಕೇಳು.
ಅಕ್ಕರೆ 50 40 ಅಕ್ಕ. ದುನ್ಮಲ್ಗೆ ಆದ್ರೆ 50, ಮಳ್ಳೆ ಮಗ್ಗಾದ್ರೆ 40. ನಿಮ್ಗೆ ಯಾವ್ದಕ್ಕೂ ತಗೊಳ್ರಿ, ಬೇಕಾದ್ರೆ ಒಂದು 5 ರೂಪಾಯಿ ಕಮ್ಮಿ ಹಾಕ್ಕೊಡ್ತೀನಿ ಅಷ್ಟೇ.
ಓ ಅಲ್ಲ ಕಣಮ್ಮ, ಪ್ರಿಯಂಗೆ ಮಾತ್ರ ಕಮ್ಮಿ ಕೊಡ್ತೀಯ 30 35ರಂಗೆ, ನಮಗೆ ಯಾಕೆ 40 50? ನಮಗೂ ಅಷ್ಟೇ ಕಮ್ಮಿ ಕೊಡಂಗಿದ್ರೆ ಕೊಡು, ಇಲ್ಲಾಂದರೆ ಬ್ಯಾಡ್ ಕಣ್ ಹೋಗು ನಿಂತ ಹೂವು. ನೋಡಿ ಯಾಕೋ ಬಲ್ ರೇಟ್ ಮಾಡ್ತೀಯ, ಒಬ್ರಿಗೊಂದು ಒಬ್ರಿಗೊಂದು ಮಾಡಬಾರ್ದು. ಒಂತಾಗ ವ್ಯಾಪಾರ ಮಾಡಬೇಕಾದ್ರೆ ಕರೆಕ್ಟಾಗಿ ಒಂದೇ ಥರ ಕೊಡಬೇಕು.
ಅಗೋ ಒಂದೇ ಥರ ಕೊಡೋಕೆ ನಾನು ಅವಳು ಚಡ್ಡಿ ಚಡ್ಡಿ ದೋಸ್ತು, ಗೊತ್ತಾಯ್ತೇನು? ಯಾವಾಗ ಬೇಕು ಅಂದರೆ ನಾವು ಅವಳ ಬಟ್ಟೆ ಎಲ್ಲ ಹೊಲ್ಕೊಡ್ತೀನಿ. ಅವಳು ನನಗೆ ಪರಿಚಯ, ಕ್ಲೋಸ್ ಫ್ರೆಂಡು. ನಾನು ಅವಳಿಗೆ ಬಟ್ಟೆ ಹೊಲಿಬೇಕಾದ್ರೆ ಕಮ್ಮಿ ಮಾಡ್ಕೊಳ್ತೀನಿ, ಅದಕ್ಕೆ ನನಗೂ ಕಮ್ಮಿ ಕೊಟ್ಟೋಗ್ತಾಳೆ. ನೀನೇ ಕಮ್ಮಿ ಮಾಡ್ಕೊಂತೀಯ ಅವಳಿಗೆ.
ಏನಾಗ್ಲಿ ಪ್ರಿಯಾ, ಬೇಕಾದ್ರೆ ರೇಟ್ ಅಷ್ಟೇ ತಗೋಬೇಕಮ್ಮ. ನಿನಗೆ ಬೇಕಾದ್ರೆ ನಿನ್ನ ಪ್ರೀತಿ ಇದ್ರೆ ಒಂದಷ್ಟು ಎಕ್ಸ್ಟ್ರಾ ಕೊಟ್ಟೋಗ್ಬೇಕು. ಇಂಥ ಕೆಲಸ ಮಾಡಿದ್ರೆ ಒಟ್ಟಾರ್ದಾಗೆ ಒಂದೇ ತಗೋ ಬೇಜಾರಾಗಲ್ವಾ?
ಓ ಯಾಕೆ ಎಲ್ಲರೂ ಸಾರಿ ಬೇಜಾರು ಮಾಡ್ಕೊಂತೀರಾ? ಇರೋದಿನ್ನ ಎರಡು ಮಳ ಅವೆ, ಯಾರನ್ನ ಒಬ್ರು ತಗೊಳ್ರಿ. ಅಮ್ಮ ನಾನು ದುಡ್ಮಲ್ಗೆ ತಗೊಂಡಿದ್ದೀನಿ, ಅದನ್ನ ಯಾರಿಗೂ ಕೊಡ್ಬೇಡ ಸರಿನಾ? ಆ ಕಡೆ ಇಕ್ಕೊಂತೀನಿ ಅದನ್ನ. ಸರಿ ಕಣಕ್ಕ, ಹಂಗೆ ಮಾಡು. ನೀನು ನೋಡ್ರಿ, ಮಳ್ಳೆ ಮಗ್ಗಿನ ಎರಡು ಮಳೆ ಇದಾವೆ, ಯಾರನ್ನ ತಗೊಳ್ರಿ. 40 40 80 ಆಗ್ತೈತಿ.
20 ರೂಪಾಯಿ ಕೊಟ್ಟು ಹೂವು ಮುಡ್ಕೊಳ್ತಿದ್ರೆ ಯಾವ್ದೇ ಹೇಳ್ಬೇಕಾಗೈತೆ? ಏನು ಅವಾಗೆಲ್ಲ ಹೂವು ಮುಡ್ಕೊಂಡೇನೋ ಸಂಸಾರ ಮಾಡ್ತಿದ್ವಾ? ಓಹೋ ಬಿಡು ಬಿಡು, ಏನು ಅಚ್ಚುಕಟ್ಟಾಗೆ ಶಾಮಂತಿಗೆ ಅವನೋ ಚಿಟ್ರೋಸ್ ಯಾವನೋ ಬರ್ತವೆ, ತಗೊಂಡು ನನ್ಗೊಂದೆರಡು ದೇವ್ರ ಇಟ್ರೆ ಸಾಕು ನಮ್ಗೇನಕ್ಕೆ.
ನೀನು ತಗೊಳಲ್ಲ ತಾನೆ, ಕೇಳೋದು ಯಾಕಕ್ಕ? ತಗೊಳ್ಳೋರಿಗೆ ಯಾಕೆ ಕಲ್ಲು ಹಾಕ್ತೀಯ? ನೀನು ಹೋಗಕ್ಕಾತ್ಲಾಗೆ ಸುಮ್ಮನೆ ಯಾವಾಗ ನಾ ಬರ್ಲಿ ವ್ಯಾಪಾರಕ್ಕೆ ನೀನು ಹಿಂಗೆ ಪಿರಿಪಿರಿ ಮಾಡ್ತೀಯ, ವ್ಯಾಪಾರ ಇಲ್ದಂಗೆ ಮಾಡ್ತೀಯ, ನಡೀತಾ ನೀನು ಆ ಕಡೆಗೆ.
ಇಲ್ಲ ಕಣೆ, ನಮ್ಮ ಹೋಟೆಲ್ದಾಗೆ ಬಂದು ನನ್ನೇ ನಡೀರಿ ಅಂತೀಯ ಅಷ್ಟೇ. ಆಮೇಲೆ ಅಮಣಿ ಇಲ್ಲಿಂದ ಓಡಿಸ್ಬಿಡ್ತೀನಿ, ನೀನು ಹೂವಿನ ತಟ್ಟೆ ತಗೊಂಡು ಓಡಬಿಡ್ಬೇಕು, ಹಂಗೆ ಮಾಡ್ಬಿಡ್ತೀನಿ ನಿನ್ನ. ಮಾಡಲ್ಲ ಮಾಡಲ್ಲ, ಸುಮ್ಮನೆ ಬಂದ್ಬಿಡ್ತಾಳೆ ಅಮ್ಮ. ಇರೋದು ತಲೆ ಕೂದಲೇ ಇಲ್ಲ, ಇರೋ ಕೂದಲು ಉದ್ರೋಗದೆ ಬಾಯ್ ಬಡ್ಕೊಂಡು ಬಡ್ಕೊಂಡು.
ಅಕ್ಕ, ಇನ್ನು ಎರಡು ಮೊಳ ಹೂವವೆ, ಯಾರೇ ಬೇಕೋ ಅವ್ರು ತಗೊಳಕ್ಕ.
ನನಗೆ ಕೊಡಮ್ಮ, ಲಾಸ್ಟು 60 ರೂಪಾಯಿ ಮಾಡ್ತೀನಿ. 60 ರೂಪಾಯಿಗೆ ಮಾಡಿ ಇನ್ನು ಎರಡು ಮೊಳವಲ್ಲ ಕೊಟ್ಬಿಡು ಪೂರ್ತಿ ನನಗೆ.
ಅಕ್ಕೋ, 60 ರೂಪಾಯಿ ಬರಲ್ಲಕ್ಕ, ಲಾಸ್ ಆಗ್ತೈತೆ ನನಗೂ, ಹೊತ್ಕೊ ಬಂದಿದ್ದೀನಲ್ವಾ. ಒಳ್ಳೆ 70 ಮಾಡ್ಕೊಳಕ್ಕ, ಸರಿನಾ? ನನಗೂ ನಿನಗೂ ಯಾಕೆ ಬೇಜಾರು, ಸುಮ್ಮನೆ 70 ಮಾಡ್ಕೊಂಡು ಕೊಡು.
ಓ, 70 ಹಂಗಾದ್ರೆ ಕೊಡು, ನಾನೇ ಕೊಡ್ತೀನಿ ಹೋಗ್ಲಿ.
ತಗೊಳಕ್ಕ, ನನಗೇನು ಯಾರನ್ನ ತಗೊಳ್ರಿ, ನನಗೆ 70 ಕೊಡ್ರಿ ಅಷ್ಟೇ. ನಾನಂತೂ ಕಮ್ಮಿ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ನನಗೆ ಓಡಾಡೋ ಕೂಲಿನೇ ಸಾಕಾಗುತ್ತೆ, ಬೆಳಗ್ಗೆ ಎದ್ದ ತಿರುಗಬೇಕು.
ಲಕ್ಷ್ಮಮ್ಮ ಹೂವು ತಗೊಬಿಟ್ಲಾ? ಶುಕ್ರವಾರ ಇವತ್ತು, ನಾನು ಹೂವು ಬೇಕೇ ಬೇಕು. ಪೂಜೆ ಮಾಡಬೇಕು, ನನಗೆ ಮುಡ್ಕೊಳಕ್ಕೆ ಬೇಕು. ತೋಮ ನೋಡು ಹೆಂಗೆ ಜಡೆ ನಂದು, ಆ ಜಡೆಗೆ ಒಂದಷ್ಟಪ್ಪ ಹೂವು ಬೇಡವಾ ನನಗೆ? ನನಗೆ ಬೇಕೇ ಬೇಕು. 75ನ ಮಾಡಿ ನಾನೇ ತಗೊಂತೀನಿ ಹೂವನ.
ಅಕ್ಕೋ, ದುಡ್ಡು ತರೋಗ್ರಕ್ಕ, ಬೇಗ ಹೋಗ್ಬೇಕು ಮನೆಗಿನ್ನ. ಟೀ ಕಾಫಿ ಏನೂ ಮಾಡಿಲ್ಲ ನಾನು, ಬೆಳಗ್ಗೆಂದು ವ್ಯಾಪಾರ ಮಾಡಿದೆ, ತಿರ್ಗಾಡಿದ್ದೆ ಆಗೋಯ್ತು ನನಗಂತೂ.
ಏ ನೋಡು ಬೊಬ್ಬಮ್ಮ, ನನಗೆ ಅವೆಲ್ಲ ಗೊತ್ತಿಲ್ಲ. 75 ರೂಪಾಯಿ ಕೊಡ್ತೀನಿ, ಆ ಹೂವು ನನಗೆ ಬೇಕು, ಸರಿನಾ? ಮಳ್ಳೆ ಮೊಗ್ಗು ಸಖತ್ತಾಗವೆ, ನನಗೆ ಬೇಕು. ನನಗೆ ಕೊಡಂಗಿದ್ರೆ ಕೊಡು, ಇಲ್ಲಾಂದರೆ ನಮ್ಮ ಬೀದಿನಾಗ ಇನ್ನೊಂದು ಸಲ ಬರ್ಬೇಡ, ನನ್ನ ಕರಿಬೇಡ, ನಾನು ಇಂಥ ಹೂವು ತಗೊಳ್ಳಲ್ಲ.
ಯಾಕಕ್ಕ ಹಂಗಂತ್ಯ? ನಾವೇನು ದುಡ್ಡು ಕೊಡಲ್ವಾ? ನಾನು ದುಡ್ಡು ತಾನೇ ಕೊಡ್ತಾ ಇರೋದು. ನಾನು 80 ಕೊಡ್ತೀನಿ ಬಿಡು ಅಮ್ಮ, ಅಷ್ಟೇ ತಾನೇ? ಏನು ಎಮ್ಮಂತ ಒಬ್ಬಳ್ತವನ ದುಡ್ಡಿರೋದು ನಂಗೆ ಮಾತಾಡ್ತಾಳೆ. ನಮ್ಮನೆಗೂ ಸೊಸೆ ಮಕ್ಕಳು ಸ್ಕೂಲ್ಗೆ ಹೋಗವು, ಕಾಲೇಜ್ಗೆ ಹೋಗವು ಎಲ್ಲವೇ ಮುಡ್ಕಂತವೆ. ಏನು ಎಮ್ಮಂತವನ ಒಬ್ಬಳ್ತವನ ದುಡ್ಡಿರೋದು?
ಅಯ್ಯೋ ದೇವ್ರೆ, ಇಬ್ರು ಯಾಕ್ರಮ್ಮ ಜಗಳ ಆಡ್ತೀರಾ? ಯಾರನ್ನೊಬ್ರು ತಗೊಳ್ರಿ, ಇಲ್ಲಾಂದ್ರೆ ಕೊಡ್ರಿ ಇಲ್ಲಿ, ಇಬ್ರಿಗೂ ಅರ್ಧ ಅರ್ಧ ಮಾಡ್ಕೊಡ್ತೀನಿ.
ಬೇಡ ಬಿಡು, ನನಗೆ ಪೂರ್ತಿ ಎರಡು ಮೊಳನೂ ಬೇಕು. ನಮ್ಮನೆ ಸೊಸೆಂದ್ರು ಮಕ್ಕಳು ಎಲ್ಲ ಅವ್ರೆ, ಜಾಸ್ತಿನೇ ಬೇಕು ನನಗೆ. ನೀನು ಕೊಡೋ ಒಂದು ಮೊಳ ಹೂವು ನಂಗೆ ಸಾಲಲ್ಲ, ನಾನು ಬೇರೆ ತಗೊಂತೀರಿ, ಆ ಗಂಗಮ್ಮಗೆ ಕೊಡು.
ಅಯ್ಯೋ, ಈ ಮಳ್ಳೆ ಮಗುಗೆ 70-80 ರೂಪಾಯಿ ಬೇಕಾ? ಸುಬ್ಬನ ಕಳ್ಸಿದ್ರೆ ಅಚ್ಚುಕಟ್ಟಾಗ ಅರ್ಧ ಕೆಜಿ ಹೂವು ತರ್ತಾನೆ, ಕಟ್ಕೊಂಡು ಕೂತ್ಕೊಂತೀನಿ. ಹೋಗಂತಾಯಿ, ನಿನ್ನ ಹೂವನೂ ಬೇಡ ಎಂಥದ್ದು ಬೇಡ. ಓ, ಸುಮ್ಮ ಸುಮ್ಮನೆ ಅದೇನೋ ಅಂತಾರಲ್ಲ ಹಂಗೆ ನಿನ್ನ ಕತೆ. 70 ರೂಪಾಯಿ 80 ರೂಪಾಯಿ ಕೊಟ್ಟು ಹೂವು ಮುಡ್ಕೊಳ್ಳೋಕ್ಕೆ ಇದೇನು ನಾನು ಫಾರಿನಾಗಿದ್ದೀನ? ನಾನಿರೋದು ಊರಾಗೆ, ಹಳ್ಳಿ ಕೊಂಪೆನಾಗೆ. ನಮ್ಮ ತೋಟದಾಗೆ ಮಸ್ತ್ ಬೀಳ್ತೈತೆ ಹೂವು. ಬಾ, ನಿನಗೂ ಒಂದಷ್ಟು ಕೊಡ್ತೀನಿ. ತೋಟದಾಗೆ ಕಿತ್ಕೊಬಂದು ಬೇಕಾದ್ರೆ ತೋಮ ತೋಮ ಸುತ್ಕೊಡ್ತೀನಿ, ನೀನು ಮುಟ್ಕೊಳ್ಳುವಂತೆ.
ಅಯ್ಯೋ, ಇದೇನ್ ಪ್ರಿಯಕ ಹಿಂಗಾಗೋಯ್ತು? ದೊಡ್ಡದ ತಗೊಳಂಗೆ ನಾನು 70 ಕೊಡ್ತೀನಿ, 75 ಕೊಡ್ತೀನಿ, 80 ಕೊಡ್ತೀನಿ ಅಂತ ಬಿಲ್ಡಪ್ ತಗೊಂಡ್ರು ಇವ್ರಿಬ್ರು. ಇವ್ರ ಮಕ್ಕಳಿಗೆ ಮುಖ ಮುಚ್ಚ ನೋಡು, ಎಂತ ಕೆಲಸ ಮಾಡಿದ್ರು. ಅವರು ತಗೊಳ್ಳಿಲ್ಲ, ಈ ಅಮ್ಮನೂ ತಗೊಳ್ಳಿಕ್ ಬಿಡ್ಲಿಲ್ಲ. ಎಂತ ಕೆಲಸ ಮಾಡಿದ್ರು ಥೂ. ಇದಾಗಷ್ಟು ಅಷ್ಟು ವ್ಯಾಪಾರ ನಾನೆಲ್ಲೂ ನೋಡಿಲ್ಲ ಕೋ ಕೋ. ಇಂಥ ವ್ಯಾಪಾರಗಳು ಗಿರಾಕಿಗಳು ಸಿಕ್ಬಿಟ್ರೆ ನಾನು ನಾಲ್ಕು ಜನ ನಾನು ಲೂಸ್ ಆಗಿ ಹೋಗ್ಬಿಡ್ತೀನಿ. ತತಾವು ಪ್ರಿಯಕ, ನೀನೇನ ದುಡ್ಡು ತಗೊಳ್ಳಲ್ಲ ಮಾಡಲ್ಲ, ಸುಮ್ಮನೆ ಬಂದು ನನ್ನ ತಲೆ ತಿಂತವೆ. ಸುಮ್ಮನೆ ಹೂವನ ಇದು ಮಾಡ್ಬಿಡ್ತವೆ ಮುಟ್ಟಿ ಮುಟ್ಟಿ ಮುಟ್ಟಿ. ಅದೇ ಅನ್ಕಂಡೆ ಕಣಕೋ, ಈ 70 ರೂಪಾಯಿ ಕೊಟ್ಟು ಹೂವು ತಗೊಂತಾಳ ಅಂತ ನನಗೆ ಆಶ್ಚರ್ಯ ಆಗೋಯ್ತು. ತಿರ್ಗಾ ಆಮೇಲೆ ಈ 75 ಅಂತ 80, ನನಗೆ ಗಾಬರಿ ಆಗ್ತದೆ. ಅದಕ್ಕೆ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ದೆ ಕಾಮಿಡಿನ. ಯಾರು ಕೊಟ್ಟು ತಗೊಳಂತ ಹೋಗ್ತಾವೆಲ್ಲ, ತಾಳು, ನಾನು ದುಡ್ಡು ತಂದು ಕೊಡ್ತೀನಿ, ಸರಿನಾ? ಹೋಗ್ಲಿ, ಒಂದು ಕೆಲಸ ಮಾಡು. ಆ ಇರೋ ಮಳ್ಳೆ ಮಗ್ಗಿ ಯಾಕೆ ಹೊತ್ಕೊಂಡು ತಿರುಗ್ತೀಯಾ? ಅದೆಷ್ಟೇ ಹೇಳಿ, ನಾನೇ ಕೊಡ್ತೀನಿ ಹೋಗ್ಲಿ. ನನಗೆ ಬೇಕು, ನಾಳೆ ಉತ್ಕೊಂತೀನಿ, ಶನಿವಾರಕ್ಕೂ ಆಗ್ತೈತೆ ವಾರಕ್ಕೂ. ಎಷ್ಟು ಹೇಳು ಹೋಗ್ಲಿ. ಅಕ್ಕ, ಅದೊಂದು 40, ಇದೊಂದು 80 ಆಗುತ್ತಕ್ಕ. ಎಲ್ಲ ಸೇರಿ ಜಾಸ್ತಿ ಏನು ಬೇಡ. ಇದಕ್ಕೂ ಅಷ್ಟೇ, ಎಲ್ಲ ಸೇರಿ ಇದಕ್ಕೊಂದು 60 ಕೊಡು, ಅದಕ್ಕೊಂದು 40 ಕೊಡು. ಎಲ್ಲ ಸರ್ ಒಂದು 100, 100, 110 ರೂಪಾಯಿ ಕೊಡೋಕೆ ಸಾಕು. ನೀನು ಹೆಂಗೋ ನಂಗೆ ಬಟ್ಟೆ ಹೊಲಿಬೇಕಾದ್ರೆ ಹೆಚ್ಚು ಕಮ್ಮಿ ಹೊಲ್ಕೊಡ್ತೀಯ ಪಾಪ. ನೀನೇ ತಾನೇ ತಗೊಂಡು ಮುಡ್ಕೋ ಹೋಗು. ಆ ಕಾಗೆ ಮುತ್ತಿಗೆಗಳು ಹತ್ರ ಕೊಟ್ಟು ಬಾಯ್ ಬಡ್ಕೊಳ್ಳೋ ಬದಲು.
ಹೋಗ್ಲಿ ಬಿಡು, ಆಯ್ತು, ಹಂಗೆ ಮಾಡ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನೋಡ್ರಿ ಈ ಹೂವು ಮಾರೋದ್ ಕತೆ ಎಷ್ಟು ಕಷ್ಟ ಐತೆ ಅಂತ ಅಂದ್ಬಿಟ್ಟು ಹಿಂಗೆ ವ್ಯಾಪಾರಕ್ಕೆ ಹೋದಾಗ ಒಬ್ರೊಬ್ರು ಒಂದೊಂದು ಥರ ಮಾತಾಡ್ತಾರೆ. ಸಾಲದು ಅಂತ ಹೂವು ತಗೊಳ್ದಿದ್ರು ಮಧ್ಯದಲ್ಲಿ ಬಂದು ಹಿಂಗೆ ಉಳಿ ಹಿಂಡ್ಬಿಡ್ತಾರೆ. ವ್ಯಾಪಾರನೂ ಇಲ್ಲ, ಎಂಥದ್ದಿಲ್ಲ. ಎಷ್ಟೋ ಸಲ ತಿರುಗಿ ತಿರುಗಿ ಹೂವು ಎಲ್ಲ ವಾಪಸ್ ತಗೊಂಡೋಗಿದ್ದೀನಿ. ಹಂಗೆ ಇವತ್ತು ಹೂವು ಸೇಲ್ ಆಯಿತು, ಮನೆಗೆ ಬೇಗ ಹೋಗ್ತೀನಿ. ನೀವೆಲ್ಲ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ತಪ್ಪದೆ, ಮತ್ತು ಹಂಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಪ್ರತಿಯೊಂದು ವ್ಯಾಪಾರ ಅಂದಲ್ಲೂ ಎಷ್ಟು ಕಷ್ಟ ಇರುತ್ತೆ ಅಂತ ಅಂದ್ಬಿಟ್ಟು ಜಾಸ್ತಿ ಪೇಚಾಡಬಾರ್ದು. ಅದರಲ್ಲಿ ನಮ್ಮ ವಠಾರಕ್ಕೆ ಬಂದ್ಬಿಟ್ರೆ ಮುಗೀತು ಕತೆ. 6 ರೂಪಾಯಿ ವಸ್ತುನ 8 ಕೇಳ್ಬಿಟ್ಟು ಅವ್ರನ್ನ ತಲೆ ತಿಂದು ಸುಮ್ಮನೆ ವಾಪಸ್ ಕಳಿಸ್ಬಿಡ್ತಾರೆ ಅಂತ ಜನಗಳು ನಮ್ಮ ವಠಾರದಲ್ಲಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಲೈಕ್ ಮಾಡಿ, ಹಂಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾವ ಥರ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ತಪ್ಪದೆ ಕಮೆಂಟಲ್ಲಿ ತಿಳಿಸಿ, ಅದೇ ರೀತಿ ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತೀವಿ. ಸಪೋರ್ಟ್ ಮಾಡ್ತಾರೆ, ಎಲ್ಲರಿಗೂ thanks.